ಅವರಿಗೆ ಗೊತ್ತು ಯಾವುದು ಸರಿ ಯಾವುದು ತಪ್ಪು ಅಂತ. ಕಾಲಿಂದ ಒದಿರಿ ಅಂತ ಜಾನ್ವಿ ಅವರು ಹೇಳಿದ್ದಾರೆ. ಸ್ಪಂದನ ಅವರನ್ನ ಪುಷ್ ಮಾಡಿ ಸೇವ್ ಮಾಡ್ತಾ ಇದ್ದಾರಂತ ಜಾನ್ವಿ ಅವರು ಆರೋಪ ಮಾಡಿದ್ದಾರೆ. ಅಶ್ವಿನಿ ಗೌಡ ಅವರು ರಕ್ಷಿತಗೆ ಬೈದಿದ್ದನ್ನ ಚರ್ಚಿಸಬೇಕೆಂದು ನಮ್ಮ ವೀಕ್ಷಕರು ಕೋರಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ವಾರದ ಕತೆ ಕಿಚ್ಚನ ಜೊತೆ. ಈ ವಾರ ಕಿಚ್ಚ ಸುದೀಪ್ ಅವರು ಚರ್ಚಿಸಬೇಕಾದ ಸಮಾಚಾರಗಳು ಯಾವುವು? ಈ ವಾರ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡಿದ ನಮ್ಮ ಪ್ರೇಕ್ಷಕರೆಲ್ಲ ಕಿಚ್ಚನಿಗೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳಬೇಕೆಂದು ಮನವಿ ಮಾಡಿದ್ದಾರೆ. ಇದೆಲ್ಲವುದನ್ನು ನೋಡೋದಕ್ಕೂ ಮೊದಲು ಯಾರ್ಯಾರು ಇದುವರೆಗೂ ನನ್ನ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ಬಿಡಿ. ಬನ್ನಿ ನೋಡೋಣ. ನಮ್ಮ ವೀಕ್ಷಕರ ಮೊದಲ ಪ್ರಶ್ನೆ, ರಘು ಅವರನ್ನು ರಕ್ಷಿತಾ ಅವರು ನಾಮಿನೇಟ್ ಮಾಡಿದಾಗ ರಕ್ಷಿತಾ ಅವರ ಹೇಳಿಕೆಯನ್ನು ಅಶ್ವಿನಿ ಗೌಡ ಅವರು ತಿರುಚಿ ಸುಳ್ಳು ಹೇಳಿದ್ದನ್ನು ಮೊದಲಿಗೆ ಚರ್ಚಿಸಬೇಕೆಂದು ನಮ್ಮ ವೀಕ್ಷಕರು ಕೇಳಿಕೊಂಡಿದ್ದಾರೆ. ಜಾಹ್ನವಿ ಅವರು ಹಾಲನ್ನು ಕದಿಯಲು ಐಡಿಯಾ ಕೊಟ್ಟಿದ್ದು ಕಾಕ್ರೋಚ್ ಸುಧಿ ಅವರು. ಹಾಗೆ ಅಶ್ವಿನಿ ಗೌಡ ಅವರು ರಕ್ಷಿತಗೆ ಬೈದಿದ್ದನ್ನ ಚರ್ಚಿಸಬೇಕೆಂದು ನಮ್ಮ ವೀಕ್ಷಕರು ಕೋರಿದ್ದಾರೆ. ರಕ್ಷಿತಾ ಅವರು ಆಟ ಆಡಕ್ ಹೋದ್ರೆ ಕಾಲಿಂದ ಒದಿರಿ ಅಂತ ಜಾನ್ವಿ ಅವರು ಹೇಳಿದ್ದಾರೆ. ರಕ್ಷಿತಾ ಅವರು ಯಾಕೆ ನೀವು ನನ್ನನ್ನು ಕಾಲಿಂದ ಒದೀತೀರಿ ಅಂತ ಕೇಳಿದ್ರೆ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಅಂತ ಜಾನ್ವಿ ಅವರೇ ಅಶ್ವಿನಿ ಗೌಡ ಅವರಿಗೆ ಹೇಳ್ಕೊಟ್ಟಿದ್ದಾರೆ. ಇದರ ಅರ್ಥ ಏನಂದ್ರೆ, ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ಸೇರ್ಕೊಂಡು ರಕ್ಷಿತಾ ಅವರನ್ನ ಮನೆಯಿಂದ ಆಚೆ ಕಳ್ಸೋದಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಈಗ ಸುದೀಪ್ ಸರ್ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ರಕ್ಷಿತಾ ಅವರನ್ನ ನೀವು ಈ ಪ್ರಶ್ನೆಯನ್ನು ಕೇಳಿದರೆ ರಕ್ಷಿತಾ ಅವರು ಅಯ್ಯೋ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ಬೋದು. ಆದ್ರೆ ಸುದೀಪ್ ಸರ್ ನೀವು ಡೈರೆಕ್ಟ್ ಆಗಿ ಅಶ್ವಿನಿ ಗೌಡ ಅವ್ರನ್ನೇ ಈ ಪ್ರಶ್ನೆಯನ್ನು ಕೇಳಿ, ರಕ್ಷಿತಾ ಅವ್ರನ್ನ ದಯವಿಟ್ಟು ಕೇಳಬೇಡಿ ಅಂತ ನಮ್ಮ ಪ್ರೇಕ್ಷಕರು ಮನವಿ ಮಾಡಿದ್ದಾರೆ. ಸ್ಪಂದನ ಅವರು ಆಟ ಆಡದೆ ಇದ್ರು ಚಾನೆಲ್ನವರೇ ಸ್ಪಂದನ ಅವರನ್ನ ಪುಷ್ ಮಾಡಿ ಸೇವ್ ಮಾಡ್ತಾ ಇದ್ದಾರಂತ ಜಾನ್ವಿ ಅವರು ಆರೋಪ ಮಾಡಿದ್ದಾರೆ. ಜಾನ್ವಿ ಅವರು ಇನ್ನೊಂದು ಆರೋಪವನ್ನು ಮಾಡಿದ್ದಾರೆ. ಅದೇನಂದ್ರೆ, ಈ ಮನೆಯಲ್ಲಿ ಇನ್ನೊಂದು ಲವ್ ಟ್ರ್ಯಾಕ್ ನಡೀತಾ ಇದೆ ಅಂತ, ಅದು ಸೂರಜ್ ಮತ್ತು ರಾಶಿಕಾ ಅವರ ನಡುವೆ. ಅದಕ್ಕೆ ಈ ಬಿಗ್ ಬಾಸ್ ಅವರನ್ನು ಈ ಮನೆಯಿಂದ ಕಳಿಸೋದಿಲ್ಲ ಅಂತ ಆರೋಪವನ್ನು ಮಾಡಿದ್ದಾರೆ. ಜಾನ್ವಿ ಅವರು ಹೇಳಿರುವ ಅರ್ಥಕ್ಕೆ ನಮ್ಮ ಪ್ರೇಕ್ಷಕರು ನಮ್ಮ ಓಟಿಗೆ ಬೆಲೆನೇ ಇಲ್ವಾ ಅಂತ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಯನ್ನು ಇವತ್ತು ಚರ್ಚಿಸಿ ಅಂತ ನಮ್ಮ ಪ್ರೇಕ್ಷಕರು ಮನವಿ ಮಾಡಿದ್ದಾರೆ. ನಮ್ಮ ಪ್ರೇಕ್ಷಕರಿಗೆ ರಘು ಅವರು ಈ ವಾರ ಕ್ಯಾಪ್ಟನ್ ಆಗಿದ್ದು ಫುಲ್ ಖುಷಿ ಕೊಟ್ಟಿದೆ. ಯಾಕಂದ್ರೆ ಅವರು ಮೊದಲ ಬಾರಿಗೆ ಕ್ಯಾಪ್ಟನ್ ಆದಾಗ ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿಯನ್ನ ನಿಭಾಯಿಸಿದ್ರು. ಅದಕ್ಕೆ ಮತ್ತೆ ಅವರು ಕ್ಯಾಪ್ಟನ್ ಆಗಿದ್ದಕ್ಕೆ ಸಖತ್ತು ಖುಷಿ ಪಟ್ಟಿದ್ದಾರೆ ನಮ್ಮ ಪ್ರೇಕ್ಷಕರು. ಮಾಳು ಅವರಿಗೆ ಕಳಪೆ ಕೊಟ್ಟಿದ್ದು ನಮ್ಮ ಪ್ರೇಕ್ಷಕರಿಗೆ ಯಾಕೋ ಇಷ್ಟ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಮಾಳು ಅವರು ಉತ್ತಮವಾಗಿ ತಮ್ಮ ಕ್ಯಾಪ್ಟನ್ಸಿಯನ್ನ ನಿರ್ವಹಿಸಿದ್ದಾರೆ ಅಂತ ನಮ್ಮ ಪ್ರೇಕ್ಷಕ ಪ್ರಭುಗಳು ಹೇಳ್ತಿದ್ದಾರೆ ಕಣ್ರಿ. ಮಾಳು ಅವರ ಕ್ಯಾಪ್ಟನ್ಸಿಯಲ್ಲಿ ಆಟ ಆಡುವಾಗ ಮಾಳು ಅವರು ಎಲಿಮಿನೇಷನ್ ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈ ಮನೆಯ ಸದಸ್ಯರು ಮಾಳು ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಪ್ರೇಕ್ಷಕರಿಗೆ ಯಾಕೋ ಇದು ಇಷ್ಟ ಇಲ್ಲ. ಈ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಮಾಳು ಅವರಿಗೆ ಒಂದು ಮಾತು ಹೇಳ್ತಾರೆ, ಈ ದಡ್ರಿಗೆಲ್ಲ ಕ್ಯಾಪ್ಟನ್ಸಿ ಕೊಟ್ರೆ ಹಿಂಗೆ ಆಗೋದು, ಏನು ಗೊತ್ತಿಲ್ಲ ಏನು ಇಲ್ಲ ಥೂ ಅಂತ ಹೇಳಿದರೆ. ಇದು ನನಗೆ ಯಾಕೋ ಇಷ್ಟ ಆಗ್ಲಿಲ್ಲ. ನನಗಂತಲ್ಲ, ನಮ್ಮ ಪ್ರೇಕ್ಷಕರಿಗೂ ಕೂಡ ಈ ಮಾತು ಇಷ್ಟ ಆಗಿಲ್ಲ. ಈ ಒಂದು ಮಾತನ್ನ ಸೂರಜ್ ಅವರು ಕೂಡ ಜಾನ್ವಿ ಅವರಿಗೆ ಹೇಳಿದ್ರು, ನೀವು ದಡ್ಡ ಅನ್ನೋ ಒಂದು ಪದನ ಬಳಕೆ ಮಾಡಬಾರ್ದಾಗಿತ್ತು ಅಂತ. ಅದಕ್ಕೆ ಜಾನ್ವಿ ಅವರು ಅಂತೇಳಿ ರಿಯಾಕ್ಷನ್ ಕೊಟ್ರು. ಯಾಕೋ ನನಗಿದು ಸರಿ ಬರಲಿಲ್ಲ. ಏನ್ರಿ ಮಾಳು ಅವರು ದಡ್ಡನ? ಅಯ್ಯೋ ಶಿವನೇ, ಬನ್ನಿ ಉತ್ತರ ಕರ್ನಾಟಕ ಕಡೆ ಹೋಗಿ, ನಿಮಗೆ ಯಾರು ದಡ್ರು ಯಾರು ಜಾಣ್ರು ಅಂತ ತೋರಿಸ್ತಾರೆ. ಮಾಳು ಅವರಿಗೆ ದಡ್ಡ ಅಂತ ಹೇಳಿರುವ ಮಾತನ್ನು ನೀವು ಮೊದಲು ಚರ್ಚಿಸಬೇಕು ಎಂದು ನಮ್ಮ ಪ್ರೇಕ್ಷಕ ಪ್ರಭುಗಳು ಕೋರಿದ್ದಾರೆ. ಮಾಳು ಅವರಿಗೆ ಉತ್ತಮ ಕೊಟ್ಟಿದ್ದು ಗಿಲ್ಲಿ ನಟ, ಸೂರಜ್ ಮತ್ತೆ ಅಭಿಷೇಕ್, ಈ ಮೂರು ಜನ ಅಷ್ಟೇ, ಬೇರೆ ಯಾರು ಉತ್ತಮ ಕೊಡ್ಲಿಲ್ಲ. ಅದಕ್ಕೆ ಮಾಳು ಅವರು ಕಳಪೆ ಆಗಿ ಒಂದು ಸೆಲ್ ಸೇರಿದ್ರು. ದಯವಿಟ್ಟು ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ರಕ್ಷಿತಗೆ ಕೊಡಿ ಅಂತ ನಮ್ಮ ಪ್ರೇಕ್ಷಕರೆಲ್ಲ ವಿನಂತಿ ಮಾಡಿಕೊಂಡಿದ್ದಾರೆ. ಒಂದಂತೂ ಅರ್ಥ ಮಾಡ್ಕೊಳ್ಳಿ, ನಮ್ಮ ಪ್ರೇಕ್ಷಕರೆಲ್ಲ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ರಾತ್ರಿ 9 ಗಂಟೆ ಆದ್ರೆ ಸಾಕು, ಎಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಬಿಗ್ ಬಾಸ್ ಕಾರ್ಯಕ್ರಮದ ಮುಂದೆ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಸ್ವಲ್ಪನೂ ಬಿಡದೆ ನೋಡ್ತಾರೆ ಕಣ್ರಿ. ಅವರಿಗೆ ಗೊತ್ತು ಯಾವುದು ಸರಿ ಯಾವುದು ತಪ್ಪು ಅಂತ. ಅದಕ್ಕೆ ಕಿಚ್ಚ ಸುದೀಪ್ ಸರ್ ಅವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೋಡಿ ನೀವು ಇಲ್ಲಿ ಏನೇ ಆಟ ಆಡ್ಬೋದು, ಆದ್ರೆ ಹೊರಗಡೆ ಇರೋ ಪ್ರೇಕ್ಷಕರು ಅವರ ತಮ್ಮ ಅಭಿಪ್ರಾಯಗಳನ್ನ ಹಾಗೆ ಅವರ ಅನಿಸಿಕೆಗಳನ್ನ ಹೇಳ್ತಾರೆ, ದಯವಿಟ್ಟು ನೋಡ್ಕೊಂಡು ಚೆನ್ನಾಗಿ ಆಡಿ ಅಂತ ಹೇಳ್ತಾರೆ. ಆದ್ರೆ ಈ ಮನೆಯ ಸದಸ್ಯರುಗಳೆಲ್ಲ ತಮ್ಮ ಪಾಡಿಗೆ ತಾವು ಜಗಳನೇ ಒಂದು ಟಾಸ್ಕ್ ಅನ್ಕೊಂಡು ಆ ಒಂದು ರೀತಿಯಲ್ಲಿ ಈ ಬಿಗ್ ಬಾಸ್ ಆಟವನ್ನು ಆಡ್ತಾ ಇದ್ದಾರೆ. ಇವಾಗಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನನಗನ್ಸ್ದಂಗೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಜಾನ್ವಿ ಮತ್ತು ಅಶ್ವಿನ ಗೌಡ ಅವರಷ್ಟು ಡಬಲ್ ಗೇಮ್ ಇನ್ಯಾರು ಆಡಲ್ಲ ಕಣ್ರಿ. ಅವ್ರೇನ್ರಿ ಯಪ್ಪ ದೇವ, ನೀವು ನೋಡ್ಬೇಕು ಅವರ ಆಟನ, ನಿಜವಾಗ್ಲೂ ಇಷ್ಟನೇ ಆಗಲ್ಲ ನಿಮಗೆ. ಬರೀ ಡಬಲ್ ಗೇಮು, ಸುಮ್ಮನೆ ಡ್ರಾಮಾ ಮಾಡ್ತಾರೆ. ಇಬ್ರು ಜಗಳ ಆಡ್ದಂಗೆ ನಾಟಕ ಆಡೋಣ ಅಂತಾರೆ, ಆಮೇಲೆ ಒಂದಾಗ್ತಾರೆ, ಆಮೇಲೆ ಮತ್ತು ನಾವು ನಾಟಕ ಆಡ್ತಿದೀವಿ ಅಂತಾರೆ, ನಾಟಕ ಆಡಲ್ಲ ಅಂತಾರೆ. ಬರೀ ಇದೆ ಕಣ್ರಿ ಅವ್ರದ್ದು. ನಿಜವಾಗ್ಲೂ ಅವರು ನೈಜ ಆಟವನ್ನು ಆಡಿ ಅವರ ಆಟವನ್ನು ತೋರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು ಬಿಗ್ ಬಾಸ್. ಜೈ ಕರ್ನಾಟಕ, ಜೈ ಕಿಚ್ಚ ಬಾಸ್.